Garuda Express, an international courier service.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಮೊಡವೆಗಳನ್ನ ಹೇಗೆ ನಿವಾರಿಸ್ಕೊಳ್ಬೇಕು ಅನ್ನೋದನ್ನ ಹೇಳುತ್ತೇನೆ. ಮೊಡವೆಗಳು ಕಲೆಗಳನ್ನ ತೆಗೆಯಲು ಸಾಕಷ್ಟು ವಿಧಾನಗಳಿವೆ. ಈ ಮೊಡವೆಗಳು ಪ್ರಾರಂಭವಾಗೋದು ಮುಖ್ಯವಾಗಿ ಯೌವನದಲ್ಲಿ. ಅಷ್ಟೇ ಅಲ್ಲದೆ ಪ್ರಾಯದ ಕಾಲದಲ್ಲಿ ಹಾರ್ಮೋನ್ ಏರುಪೇರಾದಾಗ ಮೇದೋಗ್ರಂಥಿಗಳ ಸ್ರಾವದಿಂದಾಗಿ ಮೊಡವೆಗಳು ಆರಂಭ ಆಗುತ್ತೆ. ಇದಕ್ಕೆ ಕೆಲವು ಔಷಧಿ ಚಿಕಿತ್ಸೆಗಳಿವೆ. ಆದ್ರೂ ಮನೆಯಲ್ಲಿ ಪ್ರಾಕೃತಿಕ ಚಿಕಿತ್ಸೆಯಿಂದ ಸಾಕಷ್ಟು ಉತ್ತಮ ಪರಿಹಾರಗಳನ್ನ ನಾವು ನೋಡ್ಕೊಳ್ಬೇಕು. ಆದ್ರೆ ಈ ಚಿಕಿತ್ಸೆಯಿಂದ ನಮಗೆ ಸಮಯದ ಸದುಪಯೋಗ ಆಗೋದೇ ಅಲ್ಲದೆ ಸಾಕಷ್ಟು ಹಣವನ್ನ ಸಹ ಉಳಿತಾಯ ಮಾಡಿದಾಗೆ ಆಗುತ್ತೆ. ಇನ್ನು ಮುಖ್ಯವಾಗಿ ಮುಖದ ಮೇಲಿನ ಮೊಡವೆಗಳನ್ನ ಎರಡೇ ಎರಡು ದಿನಗಳಲ್ಲಿ, ನಿಜವಾಗ್ಲೂ ಹೇಳ್ತೀನಿ, ಎರಡೇ ದಿನಗಳಲ್ಲಿ ಕಣ್ಮರೆ ಆಗೋ ಹಾಗೆ ಮಾಡ್ಕೋಬಹುದು. ಅವು ಸ್ವಾಭಾವಿಕವಾಗಿ ಮನೆಯಲ್ಲಿ ಸಿಗುವಂತಹ ಪದಾರ್ಥಗಳಿಂದಲೇ ತಯಾರಿಸಲಾದಂತಹ ಒಂದು ಚಿಕಿತ್ಸಾ ವಿಧಾನ ಇದೆಯಲ್ಲ, ಅದನ್ನ ನಾವು ಮಾಡಿಕೊಂಡು ನಮ್ಮ ಮೊಡವೆಗಳನ್ನ ಸೂಕ್ತವಾದ ಕ್ರಮದಲ್ಲಿ ನಿವಾರಿಸ್ಕೊಳ್ಬಹುದು. ಇನ್ನು ಅವು ಯಾವ ಕ್ರಮಗಳು ಅಂತೀರಾ, ಹೇಳ್ತೀನಿ ಬನ್ನಿ. ಮೊದಲನೇದಾಗಿ ನಾವು ಬಾಳೆಹಣ್ಣನ್ನ ಸದಾ ಕಾಲ ಯಾವಾಗ್ಲೂ ತಿಂತಾನೆ ಇರ್ತೀವಿ. ಆದ್ರೆ ಆ ಸೊಪ್ಪೆಯ ಮಹತ್ವ ನಮ್ಗೆ ಗೊತ್ತಿಲ್ಲ. ಈ ಬಾಳೆಹಣ್ಣು ಸೊಪ್ಪೆ ಇದೆಯಲ್ಲ, ಆ ಸೊಪ್ಪೆನ ತೆಗೆದುಕೊಂಡು ಎಲ್ಲಿ ಮೊಡವೆ ಆಗಿದೆಯೋ ಆ ಮೊಡವೆ ಮೇಲೆ ಚೆನ್ನಾಗಿ ಒಂದು ಅರ್ಧ ತಾಸು ಅಥವಾ 20 ನಿಮಿಷ ಮಸಾಜ್ ಮಾಡ್ಕೊಳ್ಳಿ ಆ ಸೊಪ್ಪೆಯಿಂದ. ಅಂದ್ರೆ ಮೇಲೆ ಇರುವ ಸೊಪ್ಪೆ ಅಲ್ಲ, ಬಾಳೆಹಣ್ಣು ತೆಗೆದು ಒಳಗಡೆ ಇನ್ನು ಸೊಪ್ಪೆ ಇರ್ತದಲ್ಲ, ಆ ಸೊಪ್ಪೆಯಿಂದ ಚೆನ್ನಾಗಿ ಮಸಾಜ್ ಮಾಡ್ಕೊಂಡ್ಬಿಡ್ಬೇಕು. ಒಂದ್ 20 ನಿಮಿಷದ ಕಾಲ ಮಸಾಜ್ ಮಾಡ್ಕೊಂಡ್ ನೋಡ್ರಿ, ಎರಡೇ ಎರಡು ದಿನಗಳಲ್ಲಿ ನಿಮ್ಮ ಮೊಡವೆ ಮಟ್ಟಮಾಯ, ರಿಸಲ್ಟ್ಸ್ ಪರ್ಫೆಕ್ಟ್ ಆಗಿರುತ್ತೆ. ಹೌದು, ಇದು ಅಕ್ಷರ ಸತ್ಯ. ಮತ್ತು ಒಂದು ಟಿಪ್ ಇದೆ, ಅದೇನಪ್ಪಾ ಅಂದ್ರೆ ನಿಂಬೆ ಹಣ್ಣು ಮತ್ತು ಜೇನುತುಪ್ಪ. ಈ ನಿಂಬೆ ಹಣ್ಣು ಮತ್ತು ಜೇನುತುಪ್ಪ, 1 ಚಮಚ ಜೇನುತುಪ್ಪ ಹಾಗೂ 1 ಚಮಚ ನಿಂಬೆ ಹಣ್ಣಿನ ರಸನ ತೆಗೆದುಕೊಂಡು ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ಬೇಕು. ಅದನ್ನ ಚೆನ್ನಾಗಿ ಮಿಶ್ರಣ ಮಾಡ್ಕೊಂಡ ನಂತರ ಆ ಮಿಶ್ರಣವನ್ನ ಎಲ್ಲಿ ಮೊಡವೆ ಆಗಿದೆಯೋ ಆ ಮೊಡವೆ ಮೇಲೆ ಹಚ್ಕೊಳ್ಬೇಕು. ಅದನ್ನ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡ್ಕೊಂಡು ಆ ಮಸಾಜ್ ಆದ ಒಂದು 20-25 ನಿಮಿಷ ಅಥವಾ ಅರ್ಧ ಗಂಟೆ ಬಿಟ್ಟು ತಣ್ಣನೆಯ ತಂಪಾದ ನೀರಲ್ಲಿ ಮುಖ ತೊಳ್ಕೊಂಡ್ಬಿಡಿ. ಎರಡೇ ಎರಡು ದಿನದಲ್ಲಿ ನಿಮ್ಮ ಮೊಡವೆಗಳು ಮಟಮಾಯ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.